ಸ್ವಾಗತ. ಮೂರು ತಿಂಗಳಾದರೂ ಗೃಹಲಕ್ಷ್ಮಿಯರಿಗೆ ಬಂದಿಲ್ಲ ಎರಡು ಸಾವಿರ ರೂಪಾಯಿ ಹಣ, ಯಾವಾಗ ಬರುತ್ತದೆ ಎಂದು ನೋಡಿಕೊಂಡು ಬರೋದಾದರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂದು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಪ್ರತಿ ತಿಂಗಳು ನಮ್ಮ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಬರುತ್ತದೆ ಎಂದು ಮಹಿಳೆಯರು ಹೇಳಿದ್ದರು. ಆದರೆ ಈ ಸದ್ಯ ಬಂದಿಲ್ಲ ಹಣ. ಆಗಸ್ಟ್ ಹದಿನೈದರಂದು ಗೃಹಲಕ್ಷ್ಮಿ ಯೋಜನೆಯ ಚಾಲನೆ ನೀಡಲಾಗಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಈ ಯೋಜನೆಗೆ ಚಾಲನೆ ಸಿಕ್ಕ ಎರಡು ವರ್ಷವೂ ಪೂರ್ತಿಯಾಗಿದೆ. ಆದರೆ ಈಗ ಕಳೆದ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಎಂದು ಮಹಿಳೆಯರು ತಮ್ಮ ಸಂಕಷ್ಟವನ್ನು ತೊಡಗಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ರಾಜ್ಯದ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಕಳೆದ ಮೂರು ನಾಲ್ಕು ತಿಂಗಳಿನಿಂದ ಹಣ ಬಂದಿಲ್ಲ. ರಾಜ್ಯ ಸರ್ಕಾರ ಒಂದಾದ ಮೇಲೆ ಒಂದೊಂದು ಹಬ್ಬಗಳು ಬರುತ್ತಿವೆ. ಆಷಾಢ ಮುಗಿದು ಶ್ರಾವಣ ಬಂದಿತು. ಇದು ಹಬ್ಬವು ಸೀಸನ್. ಗೃಹಲಕ್ಷ್ಮಿ ಹಣ ಬಂದರೆ ಹಬ್ಬದ ಖರ್ಚಿಗೆ ಆಗುತ್ತದೆ ಎಂದು ಚಾತಕ ಪಕ್ಷಿಯಿಂದ ಫಲಾನುಭವಿಗಳು ಮಹಿಳೆಯರು ಕಾಯುತ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಅದ್ಯಾಕೋ ಗೃಹಿಣಿಯರಿಗೆ ಬ್ಯಾಂಕ್ ಖಾತೆಗೆ ಹಣವು ಜಮಾ ಮಾಡುವ ಗೋಜಿಗೆ ಹೋಗಿಲ್ಲ. ರಾಜ್ಯದಲ್ಲಿ ಆಷಾಢ ಮುಗಿದು ಶ್ರಾವಣ ಮುಗಿದು ಶ್ರಾವಣ ಆದಮೇಲೆ ಗಣೇಶ ಚತುರ್ಥಿಯು ಬಂದಿತು. ಹಾಗೆ ಮಕ್ಕಳೆಲ್ಲ ಹೊಸ ಸೀರೆ ಬಟ್ಟೆಗಳನ್ನು ಖರೀದಿ ಮಾಡಬೇಕೆಂದರೆ ಹಬ್ಬದ ಖರ್ಚಿಗೂ ಹಣ ಬೇಕು. ಆದರೆ ಗೃಹಲಕ್ಷ್ಮಿ ಹಣ ಬಾರದೆ ಹಬ್ಬ ಹೇಗೆ ಮಾಡುವುದು ಎಂಬ ಚಿಂತೆಯಲ್ಲಿ ಮಹಿಳೆಯರು ಇದ್ದಾರೆ. ರಾಜ್ಯದ ರಾಜ್ಯ ಸರ್ಕಾರದ ಕ ಸರ್ಕಾರವು ನೌಕರರಿಗೆ ಮಾತ್ರ ಪ್ರತಿ ತಿಂಗಳು ಕರೆಕ್ಟ್ ಟೈಮಿಗೆ ಸರಿಯಾಗಿ ಹಣ ಕೊಡುತ್ತಿದ್ದಾರೆ. ಆದರೆ ನಮಗೆ ಎರಡು ಸಾವಿರ ರೂಪಾಯಿಯು ಇನ್ನೂ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಎಂದು ಮಹಿಳೆಯರು ಹೇಳಿದ್ದಾರೆ. ಮಹಿಳೆಯರು ಈಗ ತಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಮೊಬೈಲ್ಗೂ ಹಣ ಜಮಾ ಆಗಿರುವ ಎಸ್ ಎಂ.